ಅಧಿಕಾರಿಗಳು ಎಲ್ಲಾದ್ರು ಅವರು ಇವ್ರ ನಮ್ಮ ಅಧಿಕಾರಿಗಳದಾರ. ಸರ್ ಲಕ್ಷ ಕೊಡ್ರಿ ಈ ಕಡೆ ಸ್ವಲ್ಪ. ನೀವು ಹತ್ತು ತಿಂಗಳ ಅಂದಿರ್ಲ ಅಧ್ಯಕ್ಷರ, ಇಲ್ಲಿ ಕೇಳ್ರಿ ಮ್ಯಾಗ ಸ್ವಲ್ಪ. ಅವರ ಹತ್ತು ತಿಂಗಳಂತ ನಮ್ಮ ಅಧ್ಯಕ್ಷರಂದ್ರ ಅವ್ರ ಹದಿನೆಂಟು ತಿಂಗಳಂದಾರ. ಇಲ್ಲ, ಅವ್ರ ಅಂದಾರ, ನೀವು ಹತ್ತು ತಿಂಗಳಂದಿರ, ಹೌದಿಲ್ಲ? ಕರೆಕ್ಟ್ ಐತಿಲ್ರಿ? ಮೊದಲ ನಾ ಏನ್ ಮಾತಾಡ್ರು ಕಟ್ ಮಾಡಿ ರಾಜಕೀಯ ಮಾಡತ್ತಾರೆ. ಯಾವ ಕ್ಷೇತ್ರಕ್ಕೆ ನಿಲ್ತಾರೋ ಏನ್ ನಿಲ್ತಾರೋ ಬಾಳ ಮಂದಿ ನಿಂತ ಹತ್ವ ಮಾರಾಯ. ನಾ ಎಲ್ಲಿ ಎಲೆಕ್ಷನ್ ಅಂದ್ರಂಗಿಲ್ಲ, ಆರಾಮ್ ಊಟ ಮಾಡಿ ಮಾಡ್ಕೋರಿ ನೀವು. ಹಾ ಸರ್, ನೀವು ಹತ್ತು ತಿಂಗಳು ಏನಂದಿರಲ್ಲ ಸರ್ ಜೊತೆ ಮಾತಾಡ್ಬೇರಿ. ಯಾರ ಜೊತೆ ಮಾತಾಡ್ತೀರಿ? ಹೆಂಗಿರ್ಬೇಕಂದ್ರ ಬಾಯಿ ಮಾತಿರಂಗಿಲ್ಲ, ರೈಟಿಂಗ್ ಒಳಗಿರ್ಬೇಕು. ಸನ್ಮಾನ್ಯ ಚುನಾಪ ಪೂಜಾರಿ ರಾಜ್ಯಾಧ್ಯಕ್ಷರು ಬರೆದು ಕೊಡ್ಬೇಕು. ನೀವು ಪಾಪ ಮೂರ್ ತಿಂಗಳ ಬಂದೀರಿ. ನೀವು ಬಹಳ ಇಲ್ಲಿ ಮಾತು ಕೊಟ್ರಿ ಅಂದ್ರ ನಾ ಹೇರಾಗ ನಿಮ್ಮನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಯಾವಾಗ ಯಾರನ್ನ ಕೇಳುತ್ ನಾವು? ಇದು ಬೇಡ, ಒಟ್ಟ ಸಭೆ ಬೇಡ. ಹಾ, ಇಲ್ಲ ಇಲ್ಲೊಬ್ರು ಸಾಹೇಬರ ಮಾಹಿತಿ ಕೊಡಬೇಕಾದ್ರೆ ಏನೋ ಒಂದು ತಾಸು ತಗೋರಿ. ಅಲ್ಲಿ ಬಂದಲವಾಡಕ್ ಬಂದಿನಿ, ಇಲ್ಲಿ ಬಂದಿನಿ, ಸುಳ್ಳು ಹೇಳುವಂಗಿಲ್ಲ. ನೀವ್ ಎಲ್ಲಿ ಹೋಗಿರಿ, ನಿಮ್ಮ ಹತ್ತಿಗೆ ಏನ್ ಮಾಹಿತಿ ಐತಿ, ನನ್ನ ಹತ್ತಿಕ್ ಮಾಹಿತಿ ಐತಿ. ಎಂಟ್ ಸಾವಿರದ ಮೂರ್ನೂರ ತೊಂಬತ್ತು ಹೆಕ್ಟೇರ್, ಇಪ್ಪತ್ತೊಂದ್ ಸಾವಿರ ಎಕರೆ ನೀರಾವರಿ. ಅರುಣ್ ಕುಮಾರ್ ಬಂಡಿ ಅಂತೇಳಿ ಬಿಜಾಪುರದ ಕಾಂಟ್ರಾಕ್ಟ್ ಅದ, ನೂರ್ ಕೋಟಿ ಅವ್ನ್ ಬಂದೈತಿ. ಅವೇನ್ ಹಂಗ ಮಾಡಲ್ಲ, ಅವ್ಗೂ ಕಮಿಷನ್ ಐತೆ. ನಾವ್ ರೈತರ ಬೀಜ ಕೂತೀವ್ರಿ, ಮಾಹಿತಿ ಸರಿಯಾಗಿ ಕೊಡ್ರಿ, ತಿಳ್ತಿಲ್ರಿ? ಏನೋ ಒಂದ್ ತಾಸ್ ಟೈಮ್ ತಗೋರಿ. ನೀವ್ ಯಾರ ಜೊತೆ ಮಾತಾಡ್ತೀರಿ ಮಾತಾಡಿ, ನಿಮ್ಮ ಗೌರವ ಐತಿ. ರಾಯಬಾಗ್ ಕೆಲಸ ಮಾಡಿಕೊಟ್ಟಾರಿ. ನಾವೇನ್ ಬಟನ್ ಹೊಡಂಗಿಲ್ಲ, ನಮ್ ಕೈ ಬೇರೆ ಕಡೆ ಕೆಲಸ ಎಲ್ಲೇ ಹೊಡೆಯಲ್ಲ, ಹೊಡ್ಕೊಲ್ಲ ಯಾರು ಬೇಕಾದ. ಹಾ, ಆದ್ರ ಏನೋ ಒಂದು ತಾಸ್ ಟೈಮ್ ತಗೋರಿ, ಹೋಗಿ ಬರ್ರಿ, ನಾವ್ ಆರಾಮಿಲ್ಲೇ ಕುಂಡಿರ್ತೀವಿ. ಆದ್ರ ರಾಜ್ಯಾಧ್ಯಕ್ಷರು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷರು ಚುನಾಪ ಪೂಜಾರಿಗೆ ಸಮಸ್ತ ರೈತರಿಗೆ ಬರ್ಕೊಡುದಿಲ್ಲ ಅಂತಂದ್ರೆ ಎಷ್ಟು ತಿಂಗಳೊಳಗೆ ನಾ ಪೂರ್ಣ ಕೆಲಸ ಮಾಡಿಕೊಡ್ತೀನಿ ಅಂತ ಬರ್ಬೇಕು. ಅವಾಗ ನಾ ಹೋರಾಟ ಏನ್ ತಕೋತೀವಿ, ಅಲ್ಲಿ ಮಠ ತಕೊಳಂಗಿಲ್ಲ. ಬಾಯಿ ಮಾತಿನ ಕೆಲಸ ಆಗಬಾರ್ದು. ಯಾಕಂತಂದ್ರ ಇಲ್ಲಿ ಕೇಳಿದವ್ರನ್ನ ಕುಣಿಸಿದ್ರು ಆದ್ರ ಅವ್ರ ಓಡೇ ಬಿಟ್ಟಾರ ಅವ್ರು. ಅದಾರೆ ಬಹಳ ಚಲೋ, ಧನ್ಯವಾದ. ನಮ್ಮವ್ರ ಅಧಿಕಾರಿಗಳು ಬರ್ಲಿ, ಅವರು ಕೆಲಸ ಮಾಡಿಕೊಡ್ಬೇಕು. ನಮ್ಗೇನ್ ಅವ್ರ ಮೇಲೆ ಸಿಟ್ಟಿಲ್ಲ. ನನ್ನ ಕಂಪೌಂಡ್ನಾಗಿನ ಮಾವಿನ ಗಿಡ ಅವರಲ್ಲಿ ಹೋಗಿಲ್ಲ, ಅವರಲ್ಲಿ ನಾನು ಬಂದಿಲ್ಲ. ನೀವು ಸಲುವಾಗಿ ನಾವು ಬೇಯ್ತೀವಿ, ನಾವು ಬೇಕಿಲ್ಲ, ನಾವು ಸಿಟ್ಟು ಯಾಕಾಗ್ತೀವಿ? ನಮ್ದೇನು ಸೀಮೆ ಜಗಳ ಐತಿ? ನನ್ನ ಕಬ್ಬು ಏನ್ ಫ್ಯಾಕ್ಟ್ರಿ ಹೋಗೋದೈತಿ? ನಂದು ಒಂದು ಗಡಿ ಕಬ್ಬು ಇಲ್ಪ, ಮತ್ತ ಒಟ್ಟ ಕಬ್ಬು ಇಲ್ಲ. ಈ ನೀರ್ ಬಂದ್ರು ನನಗೇನ್ ಲಾಭ ಇಲ್ಲ. ಹಾ, ಆದ್ರೆ ಇಡೀ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಎಷ್ಟು ಮಂದಿ ರೈತರ ಕಬ್ಬು ಅದಾವಲ್ಲ, ಅವರೆಲ್ಲ ಕಬ್ಬಿನ ಮಾಲಕ್ ನಾನ. ಮತ್ತ ಬಹಳ ಮಂದಿ ನಿದ್ದೆ ಹತ್ತತ್ ಮಾರ ಎರಡ್ ನಿಮಿಷ ನಮ್ಮ ಅಧ್ಯಕ್ಷ ಮಲ್ಲಪ್ಪನ ಬೈತಿರ್ತಾರೆ, ಗುರುಗಳು ಟಾರ್ಗೆಟ್ ಮಾಡ್ಬೇಡ್ರಿ. ನನ್ನ ಬಾಳ ಮಂದಿ ಟಾರ್ಗೆಟ್ ಮಾಡ್ಯಾರ. ಒಂದ ಮಾತು ಹೇಳ್ತೀನಿ ನಿಮಗ್, ಪಾಪ ನಮ್ಮ ಅಧಿಕಾರಿಗಳ ರಕ್ಷಣೆ ಕೊಡ್ಬೇಕು, ನನಗೆ ಹಂಗಿಲ್ಲ. ಟವಲ್ ಹಾಕಿದ ನಿಜವಾದ ಸೈನಿಕರು ಕರ್ನಾಟಕದಾಗ ಎಷ್ಟು ಮಂದಿ ಅದಾರ, ಎಲ್ಲಾರು ನನಗೆ ಬಾಡಿಗಾರ್ಡ್ ಇದ್ದಂಗ ಹಂಗ ಕಾಯಕ.
ತಮ್ಮ ಆರಾಮ್ ಊಟ ಮಾಡು, ಮತ್ತೇಂದ್ರ ತಗೊಂಡ್ರೆ ಹೊಟ್ಟೆ ತಗೋ, ಆರಾಮ್ ಬೆಡ್ ಮ್ಯಾಗ ಮಲ್ಕೋ. ನಾ ರೈತರ ಸಲುವಾಗಿ ಅಟ್ಟ ಹೋರಾಟ ಮಾಡವ, ಚುನಾವಣೆ ಮಾಡಂಗಿಲ್ಲ, ಮತ್ತೇನಾರು ಹೊರವಾರ್ತಿ ಕೆಣಿಕರ ಬಿಡಂಗಿಲ್ಲ, ಚುನಾವಣೆ ನನಗ ಹೊರವಾರ್ತಿ ಕೆಣಿಕರ ಬಿಡಂಗಿಲ್ಲ, ನಾವೇನ್ ರಾಜಕಾರಣ ಮಾಡಂಗಿಲ್ಲ, ಮಾಡುವಟ್ಟ ಹಣನೂ ನಮ್ಮ ಹತ್ತಿಕ್ಕಿಲ್ಲ. ಆದ್ರ ನಿಮಗೊಂದು ಖಾಲಿ ಮುಗಿದು ಕೇಳ್ತೀನಿ, ಇನ್ನು ಮ್ಯಾಗ ಇದೆಲ್ಲ ಕೆಲಸ ಆಕೈತಿ. ನಮ್ಮ ಅಧ್ಯಕ್ಷ ಹೇಳೈತಿ, ಮುಗಿದು ಹೋಗ್ತದ ಫೈನಲ್. ನಮ್ಮ ಅಧ್ಯಕ್ಷ ಏನ್ ಮಾತಾಡ್ತೈತೆ ಅದು ಫೈನಲ್ ಆಗತ್ತ. ನಿಮ್ ಸಲುವಾಗಿ ನಾವಲ್ಲಿ ಅವ್ರೇನ್ ಮಾತಾಡ್ತಾರ ಅಧಿಕಾರಿಗಳ ಜೊತೆ, ಅವ್ರ ಏನ್ ಚರ್ಚೆ ಮಾಡ್ತಾರೆ, ನಿರ್ಧಾರ ತಗೋತಾರೆ, ಹೆಚ್ಚು ಕಡಿಮೆ ಆಗ್ಲಿ, ಒಂದ್ ತಿಂಗಳ ಎರಡ್ ತಿಂಗಳ ನಾಲ್ಕು ಹೆಚ್ಚು ಕಡಿಮೆ ಆಗಲಿ, ಅದು ಮಾಡಿ ಕೊಡ್ಬೇಕು, ರೈಟಿಂಗ್ ಒಳಗ್ ಕೊಡ್ಬೇಕು. ಓಕೆ, ಹೋರಾಟ ಏನ್ ತಗೋತ ಅವಾಗ, ಈಗಲ್ಲ. ಏ ತಮ್ಮ ಅಜ್ಜ ಕುಂದ್ರು ಶಾಂತ, ನೀ ಕೋವಿಡ್ ಒಳಗ ಹುಡುಗ ಗಟ್ಟಿ ಮುಟ್ಟಾಗಿ ಅಂದ್ರೆ ಮರ ನಿನ್ನ ಕೆಲಸ ಆಗೋದು ಶಾಂತ ದಿನ ಆರಾಮ್ ಏನ್ರ ಅದೇ ಶಾಂತ, ನಿಂದ ಆರಾಮ್ ಊಟ ಊಟ ಮಾಡಿ ನೀರು ಕುಡಿ, ಆರಾಮಿರ. ಆದ್ರ ಒಂದ್ ಮಾತು ಹೇಳ್ತೀನಿ, ಯಾರೇ ರೈತ ಸಂಘ ಬಂದಲ್ಲ, ರೈತರ ಬದ್ದಲ್ಲ, ಕಬ್ಬು ಬೆಳೆಗಾರ ಬದ್ದಲ್ಲ, ಅನ್ನದಾತನ ಬದ್ದಲ್ಲ ಮಾತಾಡ್ರೆ ಅಷ್ಟೆಲ್ಲ ಎದ್ದು ನಿಂದ್ರ, ಅದನ್ನ ಬಿಟ್ಟು ನಮ್ಮದೇನಿಲ್ಲ. ನಾವೆಲ್ಲಿ ಯಾವ ಕ್ಷೇತ್ರದಾಗ ಎಂ ಎಲ್ ಎ ನಿಲ್ಲವರಲ್ಲ, ಎಂ ಪಿ ನಿಂದ್ರವರಲ್ಲ, ಯಾವುದೂ ನಮಗ ಅವಶ್ಯಕತೆ ಇಲ್ಲ. ಈ ಸದ್ಯ ನಾವ್ ಹೆಂಗದೀವಿ ಹೇಳೋಣ, ನಿನ್ನೆ ಮತ್ ನಮ್ ಸ್ಥಾನ ಚೇಂಜ್ ಆಗ್ಯಾವ. ನಾನು ಈ ಸದ್ಯ ರೈತರ ಹೃದಯದಾಗ ಕರ್ನಾಟಕದ ರಾಜ್ಯಪಾಲ ಇದ್ದಂಗ ನಾನ ಈಗ ಮುಗಿದು ಹೋತ. ಅವ್ರದ್ದು ಐದ ವರ್ಷ ನಮ್ಮದು ಸಾಯುತ್ತಕ ಫಿಕ್ಸ್ ಇದೆ. ನಮ್ ಚುನಾವಪ್ಪ ಪೂಜಾರಿ ರಾಜ್ಯದ ಮುಖ್ಯಮಂತ್ರಿ ನಿಮ್ ಹೃದಯದಾಗ ಕುರ್ಚಿ ಅಂತ ಶಾಶ್ವತ. ಮತ್ತ ಈ ಭಾಗದಾಗ ಕೆಲವು ಮಂದಿ ಮಾಹಿತಿ ಕೊಡ್ಬೇಕಾಯ್ತು. ಇನ್ನೊಂದೆರಡು ವಿಷಯ ಹೋರಾಟ ಮುಗೀತದ. ಈ ಭಾಗದಾಗ ಏನಾಗೈತಿ, ಕೆಲವು ಮಂದಿ ಹೋರಾಟಗಾರರ ಸರ್ಕಾರ ವಿರುದ್ಧ ಮಾಡುವ ಹೋರಾಟ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ರೆ ಚುನಾವಪ್ಪ ಅಲ್ಲ, ಏನಾರ ಮಾಡಿ ಒಟ್ಟು ಚುನಾವಣೆ ವಿರುದ್ಧ ಹೋರಾಟ ಮಾಡಕತ್ತಾವ ರೈತ ಸಂಘದ. ತಾವಲ್ ಯಾಕೆ ಹಾಕಿದ್ರು ಹೋಗಿ ತಗೊಂಡ್ರೆ ನಿಮ್ಮನ್ನ ಕರೆಸ್ತಾರ, ನಾವದು ನಮ್ಮ ಗರ್ಡ್ಯಾಗ ಬೆಳೆದವಿ.